ನಟಿ ಆರತಿ ಬಗ್ಗೆ ಬರ್ತಿರುವಂಥ ಅತಿ ದೊಡ್ಡ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು. ಹೌದು, ನಟಿ ಆರತಿ ಅವರ ಬಗ್ಗೆ ಬಂದಿರುವಂಥ ಅತಿ ದೊಡ್ಡ ಸುದ್ದಿ ಇದು. ಇನ್ನು ನಟಿ ಆರತಿ ಅವರು ಇನ್ನಿಲ್ಲ ಅಂದರೆ ಏನಿದು ಸುದ್ದಿ, ಹಾಗಾದರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಟಿ ಆರತಿ ಅವರು ಕನ್ನಡ ಚಿತ್ರರಂಗ ಕಂಡಂಥ ಮೇರು ನಾಯಕಿ ನಟಿ ಅಂತಲೂ ಕೂಡ ನೀವೆಲ್ಲ ನೋಡಿರ್ಬೋದು. ಇನ್ನು ಚಿತ್ರರಂಗದಲ್ಲಿ ಅವರದೇ ಆದಂಥ ರೀತಿಯಲ್ಲಿ ಛಾಪರು ಕೂಡ ಮೂಡಿಸಿರುವಂಥ ಅದ್ಭುತವಾದಂಥ ಕಲಾವಿದೆ ನಟಿ ಆರತಿ. ಇಂಥ ಆರತಿ ಅವರು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಏಕಾಏಕಿ ಚಿತ್ರರಂಗದ ಕಣ್ಮರೆಯಾಗಿ ಹೋಗ್ತಾರೆ. ಸದ್ಯ ಪುಟ್ಟಣ್ಣ ಕಣಗಾಲ್ ಅವರ ಜೊತೆ ಸಾಕಷ್ಟು ವಿವಾದ ವಿವಾದಾತ್ಮಕಗಳಲ್ಲಿ ಸಿಕ್ಕಾಕೊಳ್ತಾರೆ. ಆ ಸಂದರ್ಭದಲ್ಲಿ ಉತ್ತುಂಗ ಸ್ಥಾನದಲ್ಲಿ ಇದ್ದಾಗಲೇ ಆ ನಿರ್ಮಾಪಕರು ಒಂದು ವರ್ಷ ಎರಡು ವರ್ಷಗಳ ಕಾಲ ಕಾಲ್ಶೀಟ್ಗೆ ಕಾಯ್ತಿದ್ದಂಥ ದಿನದಲ್ಲೇ ಏಕಾಏಕಿ ಕಣ್ಮರೆಯಾಗಿ ಹೋಗ್ತಾರೆ. ಸದ್ಯ ಇಂದು ಅಮೆರಿಕದಲ್ಲಿ ಸೆಟಲ್ ಆಗಿ ಅಲ್ಲಿನ ಪರ್ಮನೆಂಟ್ ಸಿಟಿಸನ್ಶಿಪ್ ತೆಗೆದುಕೊಂಡು ಮಗಳ ಜೊತೆ ನೆಮ್ಮದಿ ಜೀವನ ಸಾಗಿಸ್ತಿದ್ದಾರೆ. ಸದ್ಯ ಅಲ್ಲಿ ಬೇರೆ ಒಬ್ಬರನ್ನ ಮದುವೆಯಾಗಿ, ಟೆಕ್ಕಿನ ಮದುವೆಯಾಗಿ ಸಾಕಷ್ಟು ಸಮಾಜಮುಖಿ ಕಾರ್ಯಗಳನ್ನು ಅಮೆರಿಕದಲ್ಲೂ ಸಹ ಮಾಡ್ತಿದ್ದಾರಂತೆ. ಉತ್ತರ ಕರ್ನಾಟಕದಲ್ಲಿ ಒಂದು ಎರಡು ಮೂರು ದತ್ತು ಶಾಲೆಗಳನ್ನು ಕೂಡ ತೆಗೆದುಕೊಂಡು ಅದನ್ನು ಸಹ ನೋಡ್ಕೊಳ್ತಿದ್ದಾರೆ. ಆರತಿ ಅವರು ಆಗೊಮ್ಮೆ ಈಗೊಮ್ಮೆ ಕರ್ನಾಟಕಕ್ಕೆ ಬಂದರೂ ಸಹ ಯಾವಾಗ ಬಂದು ಹೋಗ್ತಾರೆ ಎಂಬುದು ಯಾವುದೇ ಮಾಹಿತಿ ಇವತ್ತಿಗೂ ಸಹ ಸಿಗೋದಿಲ್ಲ. ಸದ್ಯ ನಟಿ ಆರತಿ ಅವರು ಚಿತ್ರರಂಗದ ದೂರವಾಗಿ ಮೂವತ್ತೆರಡು ವರ್ಷಗಳ ಕಳೆದು ಹೋಯಿತು.